ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಆತ್ಮೀಯ ಬೆಳೆಗಾರರೇ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಆಲೂರು ತಾಲೂಕು ಹೊಂಕರವಳ್ಳಿಯ ಕಾಫಿ ಬೆಳೆಗಾರರು ಹಾಗೂ ಕಾಫಿ ಪ್ರಿಯರಾದ ಕೆ ಬಿ ನಂದಿತಾ ಅವರು ನಮ್ಮೊಂದಿಗೆ ಇದ್ದಾರೆ. ನಮಸ್ತೆ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಕಾಫಿ ಯಾಕಿಷ್ಟ ನಿಮಗೆ?
ಕಾಫಿ ಯಾಕಿಷ್ಟ ಅಂತ ಹೇಳಿದ್ರೆ ಒಂದು ವರ್ಡಲ್ಲಿ ಡಿಫೈನ್ ಮಾಡೋದು ಕಷ್ಟ. ಅದು ನಮ್ಮ ಬದುಕು. ನಾವು ಹುಟ್ಟಿದಿಂದೇನೂ ಇದುವರೆಗೂ ನಾವು ಏನು ಬದುಕ್ತಾ ಇದೀವಿ ಅದು ಕಾಫಿನೇ. ಅದೊಂದು ಗೌರವ ಇದೆ. ಹಾಗೆಯೇ ಕಾಫಿ ನನ್ನ ಒಂದು ಅತ್ಯಂತ ಪ್ರಿಯವಾದ ಪಾನೀಯ.
ಪಾನೀಯಗಳ ಆಯ್ಕೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಇದೆ ಇವತ್ತು. ಆದರೂ ನೀವು ಕಾಫಿಯನ್ನ ಯಾಕೆ ಇಷ್ಟಪಡ್ತೀರಿ?
ಒಂದು, ನಾವು ಬೆಳೆಗಾರರಾಗಿ ಮೊದಲಿಗೆ ನಾವು ಕೊಡುವಂತಹ ಒಂದು ಗೌರವ ಕಾಫಿಗೆ. ಹಾಗಾಗಿ ಅದಕ್ಕೆ ಮೊದಲನೇ ಆದ್ಯತೆಯನ್ನು ಕೊಡ್ತೀವಿ. ನಾವೇನು ಬೆಳಿತೀವಿ ಅದ್ರ ಮೇಲೆ ನಮ್ಮ ಅಭಿಮಾನ ಗೌರವ ಏನಿದೆ, ಹಾಗಾಗಿ ಅದಕ್ಕೆ ಮೊದಲ ಆದ್ಯತೆ. ನಮ್ಮ ಬದುಕು ನಾವು ಕಟ್ಕೊಂಡಿರೋದು ಕಾಫಿಯಲ್ಲಿ.
ಈಗ ನಮಗೆ ನಮ್ಮದೇ ಆದಂಥ ಕೆಲವು ಆಲೋಚನೆಗಳಿರುತ್ತೆ. ನಮಗೆ ಬುದ್ಧಿ ಬರುವವರೆಗೂ ಕೂಡ ನಾವು ಬೇರೆ ಥರದಲ್ಲಿರ್ತೀವಿ. ನಮಗೆ ಅಪ್ಪ ಅಮ್ಮ ಏನು ಹೇಳ್ತಾರೆ, ಗುರು ಹಿರಿಯರು ಏನು ಹೇಳ್ತಾರೆ, ಅದನ್ನೆಲ್ಲದನ್ನು ಸ್ವೀಕರಿಸ್ತಾ ಬರ್ತೀವಿ. ಬುದ್ಧಿ ಬಂದ ನಂತರ ನಮ್ಮದೇ ಆದಂತಹ ಆಯ್ಕೆಗಳಿರುತ್ತೆ. ಈ ಆಯ್ಕೆಯಲ್ಲಿ ಕಾಫಿಯೂ ಕೂಡ ಒಂದಾಗಿದ್ದು ಹೇಗೆ ನಿಮ್ಮ ಜೀವನದಲ್ಲಿ?
ನಾನು ಕೊಡಗಿನ ಒಂದು ಕಾಫಿ ಕುಟುಂಬದಿಂದ ಬಂದವಳು. ಹಾಗೆ ಸೇರಿದ್ದು ಸಹ ಕಾಫಿ ಕುಟುಂಬಕ್ಕೇನೆ. ಹಾಗೆಯೇ ನನ್ನ ಮದುವೆ ಆದಮೇಲೆ ನಾವು ಕಾಫಿಯ ವ್ಯಾಪಾರವನ್ನು ಸಹ ಶುರು ಮಾಡಿದ್ವಿ. ಹಾಗಾಗಿ ಬದುಕಿನ ಪ್ರತಿ ಹಂತವೂ ಕಾಫಿಯಲ್ಲೇ ನಾವು ಇರೋದು. ಹಾಗಾಗಿ ನಮ್ಮ ಬದುಕು ಏನಿದ್ರು, ಆಸಕ್ತಿ ಏನಿದ್ರು ಎಲ್ಲವೂ ಕಾಫಿಯಲ್ಲೇ.
ಒಂದು ದಿವಸಕ್ಕೆ ಎಷ್ಟು ಕಪ್ ಕಾಫಿಯನ್ನು ಸೇವನೆ ಮಾಡ್ತೀರಿ?
ನಾನು ಮೂರರಿಂದ ನಾಲ್ಕು ಕಪ್ ಬ್ಲ್ಯಾಕ್ ಕಾಫಿಯನ್ನು ಸೇವನೆ ಮಾಡ್ತೀನಿ. ಹಾಲು ಇಲ್ಲದೆ, ಸಕ್ಕರೆ ಇಲ್ಲದೆ ನಾನು ಸೇವನೆಯನ್ನು ಮಾಡ್ತೀನಿ. ಆರಾಮವಾಗಿ ಅಷ್ಟನ್ನು ತಗೋಬೋದು, ಏನೂ ತೊಂದರೆ ಇಲ್ಲ.
ಈ ಹಾಲು ರಹಿತವಾದಂತಹ ಕಾಫಿಯ ಸೇವನೆ ಯಾವಾಗಲಿಂದ ಪ್ರಾರಂಭ ಆಯಿತು?
ನಾನು ಸುಮಾರು ಏಳರಿಂದ ಎಂಟು ವರ್ಷಗಳ ಹಿಂದೆ ಹಾಲು ರಹಿತವಾಗಿ ಶುರು ಮಾಡಿದೆ. ಇದಾಗಲೇ ಬೇರೆ ರಾಷ್ಟ್ರಗಳಲ್ಲಿ ಬ್ಲ್ಯಾಕ್ ಕಾಫಿಯನ್ನೇ ಸೇವನೆ ಮಾಡ್ತಾರೆ. ಭಾರತದಲ್ಲಿ ಇತ್ತೀಚೆಗೆ ತುಂಬ ಜನಪ್ರಿಯ ಆಗ್ತಾ ಇದೆ ಬ್ಲ್ಯಾಕ್ ಕಾಫಿಯನ್ನು ಸೇವನೆ ಮಾಡುವಂಥದ್ದು. ಇದು ಒಳ್ಳೆಯ ಒಂದು ಬೆಳವಣಿಗೆಯೂ ಸಹ.
ಈಗ ಕಾಫಿಯಲ್ಲಿ ಹಾಲು ಮತ್ತು ಸಕ್ಕರೆಯನ್ನು ಬೆರೆಸಿಯೂ ಕೂಡ ಕುಡಿದಿದ್ದೀರಿ. ಈ ಒಂದು ಸಕ್ಕರೆ ಮತ್ತು ಹಾಲು ರಹಿತವಾಗಿಯೂ ಕೂಡ ಕಾಫಿಯನ್ನ ಸೇವನೆಯನ್ನ ಮಾಡಿದ್ದೀರಿ. ಇದರ ನಡುವಿನ ವ್ಯತ್ಯಾಸ ಏನು?
ವ್ಯತ್ಯಾಸ ಬಂದು ರುಚಿ ಒಂದು, ಇನ್ನೊಂದು ನಾವು ಮೊದಲಿನಿಂದ ನಾವು ಕಾಫಿಯನ್ನು ಏನು ಹಾಲಿನ ಜೊತೆ ಕುಡಿತಾ ಬಂದಿದ್ವಿ, ಅದು ಒಂದು ನಾವು ಅಭ್ಯಾಸ ಆಗಿತ್ತು ಆ ರುಚಿಗೆ. ಆದರೆ ನಾವು ಬೆಳೀತಾ ಮುಂದೆ ಬಂದಂತೆ ಏನಾಯಿತು, ಕಾಫಿಯ ನಿಜವಾದ ಒಂದು ರುಚಿಯನ್ನು ನಾವು ಎಂಜಾಯ್ ಮಾಡಬೇಕು ಅಂತಂದರೆ ಬ್ಲ್ಯಾಕಲ್ಲಿ ಅದು ಸಾಧ್ಯ ಅಂತ ನನ್ನ ಅನಿಸಿಕೆ.
ಕಾಫಿಯನ್ನ ಕುಡಿದಂತಹ ಸಂದರ್ಭಕ್ಕೆ ತಮಗೆ ಏನನ್ಸುತ್ತೆ?
ಒಂದು ಎನರ್ಜಿಯನ್ನು ನೀಡುತ್ತೆ, ಒಂದು ಶಕ್ತಿಯನ್ನು ನೀಡುತ್ತೆ, ಒಂದು ಸಂತೋಷ ಅದು.
ಬೇರೆಯವರು ಕೂಡ ಕಾಫಿ ಸೇವನೆಯನ್ನ ಹೆಚ್ಚೆಚ್ಚು ಮಾಡಬೇಕು ಅಂತ ಹೇಳಿ ಯಾಕೆ ಬಯಸ್ತೀರಿ?
ಒಂದು, ನಾವು ಕಾಫಿ ಬೆಳೆಗಾರರಾಗಿ ಆಂತರಿಕ ಬಳಕೆ ಹೆಚ್ಚಾಗಬೇಕು, ರಫ್ತು ಹೆಚ್ಚಾಗಬೇಕು, ಎಲ್ಲ ಅಂಶಗಳನ್ನು ಗಮನಿಸಿ ನಾವು ಕಾಫಿಯನ್ನು ಹೆಚ್ಚು ಕುಡೀರಿ ಅಂತಲೇ ನನ್ನ ಅನಿಸಿಕೆ.
ಕಾಫಿ ಮೇಲಿನ ಪ್ರೀತಿ ಹೇಗೆ ಪ್ರಾರಂಭ ಆಯಿತು, ಯಾಕೆ ಪ್ರಾರಂಭ ಆಯಿತು, ಮತ್ತೆ ಅದು ಹೇಗೆ ಮುಂದುವರೆದುಕೊಂಡು ಬಂದಿದೆ ಅನ್ನುವಂಥ ವಿಚಾರಗಳನ್ನ ನಮ್ಮ ಕೇಳುಗರಿಗೆ ಬಹಳ ಸೊಗಸಾಗಿ ಚುಟುಕಾಗಿ ತಿಳಿಸಿದ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು ಸರ್.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ಅರಕಲಗೂಡು ವಿ ಮಧುಸೂದನ್.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.